ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗಿ ಮಾಡುವ ನಮಸ್ಕಾರಗಳು. ಇವತ್ತಿನ ಎಕ್ಸ್ಪೀರಿಯನ್ಸು ಫಸ್ಟ್ ಆಫ್ ಆಲು ನನಗೆ ತುಂಬ ಖುಷಿ ತಂದು ಕೊಡುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲೇ ನಡೆದಿರ್ತಕ್ಕಂಥ ಇದೊಂದು ಘಟನೆ. ನಿಜವಾಗೂ ಹ್ಯಾಟ್ಸ್ ಆಫ್ ರವಿ ಸರ್, ನೀವು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ನನ್ನ ವಾಟ್ಸಪ್ಪಿಗೆ ಕಳಿಸಿದ್ರ, ತುಂಬ ತುಂಬ ಧನ್ಯವಾದಗಳು. ಮತ್ತು ರವಿ ಸರ್, ನಿಮ್ಮ ಬಗ್ಗೆ ಹೇಳೋಕ್ಕೆ ನಂಗೆ ತುಂಬ ಖುಷಿ ಅನಿಸುತ್ತೆ. ನೀವು ಅನ್ನದಾನಕ್ಕೂ ಕೂಡ ಸಹಾಯ ಮಾಡಿದ್ರ, ಆ ಸ್ವಾಮಿ ಸಮರ್ಥರು ನಿಮ್ಗೆ ಒಳ್ಳೇದು ಮಾಡಲಿ. ಇವರು ರವಿ ಅಂತೇಳಿ ಮೂಲತಃ ಕುಂದಾಪುರದವರು. ಇವರು ಸ್ವಾಮಿ ಸಮರ್ಥರ ಭಕ್ತರು ಆಗಿರೋದು ಸ್ವಾಮಿ ಸಮರ್ಥರ ನಮ್ಮ ಯೂಟ್ಯೂಬ್ ಚಾನಲಿಂದ ಸ್ವಾಮಿ ಸಮರ್ಥರ ಭಕ್ತರಾಗಿದ್ದಾರೆ. ಸೊ ಇವರು ಪ್ರತಿ ದಿವಸ, ಇವರು ಒಂದು ದಿವಸ ನನಗೆ ಕೇಳ್ತಾರೆ, ಏನು ಮಾಡಬೇಕು ಸೇವೆ? ನೀವೇನೂ ಮಾಡಬೇಡಿ ಸರ್, ಯಾವ ಪಾರಾಯಣನೂ ಮಾಡಬೇಡಿ, ಬರೀ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಂದಿರತಕ್ಕಂಥ ತಾರಕ ಮಂತ್ರನ ನೀವೊಂದು ಇಪ್ಪತ್ತು ನಿಮಿಷ ಮನೆಯಲ್ಲಿ ಪ್ಲೇ ಮಾಡಿ ಇಡಿ ಅದನ್ನು ನೋಡಿ. ಇವರು ವಿಚಾರ ಮಾಡಿರೋದು, ಇವರಿಗೆ ಜಾಬ್ ಇಲ್ಲ, ಮದುವೆ ವಿಳಂಬ ಆಗ್ತಾಯಿದೆ, ಈ ಎರಡು ಸಮಸ್ಯೆನ ಇಟ್ಕೊಂಡು ಇವರು ನನ್ನ ಹತ್ರ ಕೇಳಿದರು. ಆದರೆ ಮುಂದೆ ನಡೆದಿರ್ತಕ್ಕಂಥ ಘಟನೆ ತುಂಬಾ ಘೋರ ಘನಘೋರ. ಅಲ್ಲಿ ಏನಾಗೋಗ್ಬಿಡುತ್ತೆ ಅಂತಂದರೆ, ಇವರು ಪ್ರತಿ ದಿವಸ ಹೇಳೋದು, ಸ್ವಾಮಿ ಸಮರ್ಥರ ನಾಮಸ್ಮರಣೆ ಮಾಡೋದು, ಹನ್ನೊಂದು ಮಾಲೆ ಜಪ ಮಾಡೋದು, ಆ ತಾರಕ ಮಂತ್ರನ ಮನೆಯಲ್ಲಿ ಪ್ಲೇ ಮಾಡೋದು, ಇದು ಪ್ರತಿದಿನದ ಸೇವೆ ಆಗಿರುತ್ತೆ. ಒಂದು ದಿವಸ ಇವರು ರೀಸೆಂಟಾಗಿ ಮೊನ್ನೆ ಸುಮಾರು ಒಂದು ವಾರದ ಹಿಂದೆ ನಾಲ್ಕು ಜನ ಫ್ರೆಂಡ್ಸ್ ಸೇರಿ ಎಲ್ಲೋ ಒಂದು ಕಡೆ ಹೋಗಿರ್ತಾರೆ. ರಿಟರ್ನ್ ಬರುವಾಗ ಒಂದು ಮುಂದೆ ಮುಂದೆ ಒಂದು ಗಾಡಿ ಇರುತ್ತೆ, ಅದರ ಇವ್ರ ಹಿಂದೆ ಒಂದು ಟ್ರಕ್ ಇರುತ್ತೆ. ಆ ಒಂದು ಮುಂದೆ ಇರುವವನು ಬ್ರೇಕ್ ಹೊಡೆದಾಗ ಹಿಂದೆ ಇರ್ತಕ್ಕಂತಹ ಆ ಟ್ರಕ್ಕಿನವನು ಇವ್ರ ಗಾಡಿಗೆ ಸರಿಯಾಗಿ ಬಂದು ಗುದ್ಬಿಡ್ತಾನೆ. ಅಂದರೆ ಒಂದು ಘೋರ ಆಕ್ಸಿಡೆಂಟ್ ಆಗುತ್ತೆ. ಆವಾಗ ಇವ್ರು ಏನು ಹೇಳ್ತಾರೆ ಅಂತಂದರೆ, ನಾನು ಮಾಡಿದ್ದೇನಪ್ಪ ಕೆಲಸ ಅಂತಂದರೆ, ಫ್ರೀಯಾಗಿ ಯಾಕೆ ಕೂತ್ಕೊಳ್ಳೋದು, ಸ್ವಾಮಿ ಸಮರ್ಥರ ನಾಮಸ್ಮರಣೆ ಮಾಡೋಣ ಅಂಥೇಳಿ ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ, ಇಂಥ ಒಂದು ಅಂದರೆ ಯಾಕೆ ಸುಮ್ಮನೆ ಕೂತ್ಕೊಳ್ಳೋದು ಅಂಥೇಳಿ ಅದನ್ನು ಜಪ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆದರೆ ಅಷ್ಟೊಂದು ಜೋರಾಗಿ ಗುದ್ದಿದ್ರೂ ಕೂಡ ಇವರ ಗೆಳೆಯರಿಗಾಗಲಿ ಇವ್ರಿಗಾಗಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಕೂಡ ಆಗಿರಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿರ್ತವೆ, ಓಕೆ, ನೋ ಪ್ರಾಬ್ಲಮ್. ಆದರೆ ರವಿಯವ್ರಿಗಂತೂ ಏನೇನೂ ಆಗಿರಲ್ಲ. ಅದನ್ನು ತುಂಬ ಚೆನ್ನಾಗಿ ಹೇಳ್ಕೊಂಡ್ರು ನನಗೆ ನಿನ್ನೆ. ಆ್ಯಕ್ಚುಲಿ ತುಂಬ ಖುಷಿ ಅನ್ನಿಸ್ತು ಅವ್ರ ಮಾತು ಕೇಳಿ. ಬಟ್ ನೋಡಿ, ಇದು ಯಾಕಾಗತ್ತಪ್ಪ ಅಂತಂದರೆ, ನೀವು ಒಂದು ಸ್ವಾಮಿಯ ನಾಮಸ್ಮರಣೆ ಮಾಡೋದ್ರಿಂದ ಒಂದು ನಿಮ್ಮ ಸುತ್ತ ಒಂದು ಪಾಸಿಟಿವ್ ವ್ಯೂಸು ಪ್ರಿಪೇರ್ ಆಗುತ್ತೆ. ಅಲ್ಲಿ ಎಂಥ ನೆಗೆಟಿವಿಟಿ ವ್ಯಕ್ತಿ ಬಂದರೂ ಕೂಡ ನಿಮ್ಮ ಜೊತೆ ಅವನು ಮಾತಾಡೋದ್ರಿಂದ, ನಿಮ್ಮ ಜೊತೆ ಕಾಲಕ್ಷಣಗಳ ಕಳೆಯೋದ್ರಿಂದ ಅವನ ದಾರಿದ್ರ್ಯತೆ ಕೂಡ ಹೊರಟೋಗುತ್ತೆ. ಮತ್ತು ಬೇರೆದವ್ರಿಗೆ ಇರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅಲ್ಲಿ. ಯಾಕಂದರೆ ಇವರು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಆ ಒಂದು ಪಾಸಿಟಿವ್ ವ್ಯೂಸು ಇರುತ್ತೆ ಇವ್ರ ಹತ್ರ. ಸೊ ಅದರ ಕೆಳಗಡೆ ಮತ್ತೆ ಒಂದು ಮೆಸೇಜ್ ಮಾಡಿದ್ದಾರೆ ಅವರು. ಏನಂತ ಅಂದರೆ, ನನಗೆ ಒಂದು ಸ್ವಲ್ಪ ಜಾಬ್ ಇಲ್ಲ ಮತ್ತು ಮದುವೆ ವಿಳಂಬ ಆಗ್ತಾಯಿದೆ, ಆದಷ್ಟು ಬೇಗ ರವಿ ಸರ್, ನಿಜವಾಗಿ ತುಂಬಾ ಖುಷಿ ಆಯಿತು ನಿಮ್ಮ ಮಾತು ಕೇಳಿ. ಇಷ್ಟೊಂದು ನಿಮ್ಮ ನೋಯಿದ್ರೂ ಕೂಡ ನಮಗೆ ಹಂಚ್ಕೊಂಡಿದ್ದೀರ ತುಂಬಾ. ಮಹಾರಾಜರು ನಿಮ್ಗೆ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ನೀವು ಅಂದ್ಕೊಂಡಿದ್ದೆಲ್ಲನೂ ಸಾಧನೆ ಮಾಡಲಿ. ಮತ್ತು ಬೇರೆದವ್ರಿಗೂ ಕೂಡ ಇದೇ ಒಂದು ಮಹಾರಾಜ.